ನಮಸ್ತೆ ವೀಕ್ಷಕರೇ, ಚಿತ್ರಲೋಕಕ್ಕೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ jayasimha musuri ಮತ್ತು ನಮ್ಮ km veeresh. ನಾವು ಈ ಮೈಸೂರಿಗೆ ಬಂದಿದ್ದೀವಿ. ಮೈಸೂರಿನಲ್ಲಿ ಸಾಕಷ್ಟು ಹೆರಿಟೇಜ್ ಹೌಸ್ ಅಥವಾ ವಿಂಟೇಜ್ ಹೌಸ್ ಅಂತ ಏನ್ ಕರೀತಾರೆ, ಎಲ್ಲೆಲ್ಲಿ ಚಿತ್ರೀಕರಣ ಆಗುತ್ತೆ ಅದೆಲ್ಲವೂ ನಾವು ಮಾಡ್ತಾ ಬಂದಿದ್ದೀವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಮೇಡಮ್ ಅವರೊಬ್ರು ಸಿಕ್ಕಿದ್ದಾರೆ. ಅವರನ್ನ ನಾನು ನಿಮ್ ಜೊತೆನಲ್ಲಿ ಮಾತಾಡಿಸ್ತೀನಿ. ಏನ್ ವಿಷಯ ಅಂತ ಹೇಳಿದ್ರೆ, 1989ನೇ ಇಸ್ವಿನಲ್ಲಿ the sword of Tippu Sultan ಅಂತ ಹೇಳ್ಬಿಟ್ಟು ಒಂದು ಹಿಂದಿ ಸೀರಿಯಲ್ ಚಿತ್ರೀಕರಣದಲ್ಲಿ ನಡೆದಂತ ದುರ್ಘಟನೆ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೀನಿ. ಏನಂದ್ರೆ, ಈ ಒಂದು ಸೀರಿಯಲ್ನ ನಿರ್ಮಾಣ ಮಾಡಿ ಮತ್ತೆ ನಿರ್ದೇಶನ ಮಾಡಿದಂತ ವ್ಯಕ್ತಿ sanjay khan ಮತ್ತು ಅವರೇ ಟಿಪ್ಪು ಸುಲ್ತಾನನ ಪಾತ್ರ ಮಾಡಿದ್ರು. ಅದು ನಮ್ಮ ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋನಲ್ಲಿ ಒಂದು ಬೆಂಕಿ ಅವಘಡ ನಡೀತು. ಆ ಬೆಂಕಿ ಅವಘಡ ಬಗ್ಗೆ ನಾನು ಒಂದು ಎರಡು ಮೂರು ಮಾತುಗಳನ್ನ ಈಕೆ ಕೈಲಿ ನಾನು ಮಾತಾಡ್ಸಿಸ್ತೀನಿ. ಯಾಕೆ ಅಂದ್ರೆ, ಈಕೆನೂ ಒಂದು ಕಾಲದಲ್ಲಿ ನಮ್ಮ ಚಿತ್ರರಂಗದಲ್ಲಿ ಸಹ ಕಲಾವಿದರಾಗಿ ಕೆಲಸ ಮಾಡ್ತಾ ಇದ್ದಂತ ವ್ಯಕ್ತಿ ಅಮ್ಮ. ಇವಾಗ ಒಂದು ಅಂಗಡಿಯನ್ನಿಟ್ಟುಕೊಂಡು ತನ್ನ ಜೀವನನ ಸಾಗಿಸ್ತಾ ಇದ್ದಾರೆ. ಯಾಕೆಂದ್ರೆ ಸಹ ಕಲಾವಿದೆಯಾಗಿ ಈಗ ಆಕೆ ಕೆಲಸ ಮಾಡ್ತಾ ಇಲ್ಲ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು parveen tej.
ಇವ್ರ ಹೆಸರು parveen tej ಅಂತ. ಅಮ್ಮ, ನೀವು ಸ್ವೋರ್ಡ್ ಆಫ್ ಟಿಪ್ಪು ಸುಲ್ತಾನ್ ಅನ್ನೋ ಒಂದು ಸೀರಿಯಲ್ ನಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಅವತ್ತಿನ ದಿವಸ ಸೆಟ್ ಅಲ್ಲಿ ಬೆಂಕಿ ಅವಘಡ ನಡೀತು. ಅದು ಯಾತಕ್ಕೋಸ್ಕರ ಅವತ್ತಿನ ದಿವಸ ಅಲ್ಲಿ ಬೆಂಕಿ ಹಾಕಿ ಶೂಟಿಂಗ್ ಏನಾರ ಮಾಡ್ತಾ ಇದ್ರ ಅಥವಾ ಪಟಾಕಿ ಏನಾರ ಹಚ್ಬಿಟ್ಟು ಈ ಇನ್ಸಿಡೆಂಟ್ ನಡೀತಾ? ಇದು ಯಾವ ರೀತಿ ನಡೀತು ತಾಯಿ?
ಕರೆಂಟಿಂದದು.
ಕರೆಂಟಿಂದು.
ಕರೆಂಟಿಂದ ಬೆಳಗಿಂದ ಸಾಯಂಕಾಲ ಗಂಟ ಆನ್ ಮಾಡಿರ್ತಾರಲ್ಲ ಕರೆಂಟ್, ಅದು ಟಚ್ ಆಗಿ ಹತ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಕರೆಂಟಿಂದ, ಅದು ಪಟಾಕಿನೂ ಇಲ್ಲ, ಯಾರು ಏನು ಮಾಡಿಲ್ಲ ಅದಕ್ಕೆ.
ನೀವೇನ್ ಮಾಡ್ತಿದ್ರಿ?
ಕರೆಂಟ್. ನಾವು ಮದ್ವೆ ಸೀನ್ಗೆ ನೆಂಟ್ರು ಹೋಯ್ತಾರಲ್ಲ, ಆ ತರ ಹೋಗಿದ್ದು. ಒಂದ್ 6 ಜನ ನಾವು ಲೇಡೀಸ್. 6 ಜನದಲ್ಲಿ ಮದ್ವೆಗೆ ಹೆಣ್ಣು ಪಕ್ಕ ಕುತ್ಕೊಂಡು ನಿಂತ್ಕೊಳ್ಳೋದು. ಹೆಣ್ಣು ಬಂದಿರ್ಲಿಲ್ಲ ಇನ್ನು, ಇವಾಗ ಬರೋದು ಮೂಮೆಂಟು. ನಮ್ಗೆ ನಿಲ್ಸಿದ್ರು. ನಿಲ್ಸಿರುವಾಗ ಇವಾಗ ಟ್ರಯಲ್ ನೋಡೋಣ ಅಂತ ನಿಲ್ಸಿದ್ರು.
ಹ್ಮ್
ನಿಲ್ಸಿರುವಾಗ ಈ ತರ ಹತ್ಕೊಂಟು ಯಾರಿಗೂ ಬರಕ್ಕೆ ಆಗಿಲ್ಲ ಸರ್, ಒಬ್ರು ಗೊತ್ತಿಲ್ಲ.
ಹ್ಮ್ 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 ಅವಾಗ ಎಷ್ಟು ಜನ ಇದ್ರಿ ಅಮ್ಮ ಅವಾಗ ಅಲ್ಲಿ?
ಅಲ್ಲಿ ಇತ್ತು ಲೈಟ್ ಬೈಸು, ಮೈಸೂರ್ದು ಕೆಲಸ ನಮ್ಮಂತೆಯವರು 23 ಜನ, 24 ಜನ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಲೈಟ್ ಬಾಯ್ಸು ಅಲ್ಲಿ ಕ್ಯಾಮರಾಮನ್ ಅವರೆಲ್ಲ ಸೇರಿ 50 ಜನ ಇದ್ರು ಸರ್.
50 ಜನ ಇದ್ರು. ಈಗ ಆ 50 ಜನದಲ್ಲಿ ಎಷ್ಟು ಜನ ಉಳ್ಕೊಂಡ್ರು ಅವತ್ತಿನ ದಿವಸ?
ಅವತ್ತಿ
ಯಾಕೆಂದ್ರೆ ಸಂಜಯ್ ಖಾನ್ ಅವ್ರಿಗೂ ಮಕ ಸುಟ್ಟು ಹೋಗಿತ್ತು ಅಂತ ನಾನು ಪೇಪರ್ನಲ್ಲಿ ಓದಿದ್ದಷ್ಟೇ ನೆನಪು.
ಹೌದು ಹೌದು, ಅವರು ಬದುಕಿರೋದು ಹೆಚ್ಚು ಸರ್.
ಹ್ಮ್
ಅವರು ಡೈರೆಕ್ಟರು ಮತ್ತೆ ಕ್ಯಾಮರಾಮನ್ನು ಎಲ್ಲ ನಿಂತಿರೋ ಜಾಗದಲ್ಲೇ ಔಟ್ ಆಗೋದು.
ಹ್ಮ್ ಹ್ಮ್ ಎಲ್ಲ ಸತ್ತು ಹೋಗ್ಬಿಟ್ರು.
53 ಜನ ಸತ್ತೋದ್ರು ಸರ್.
53 ಜನ ಅವತ್ತಿನ ದಿವಸ ಅಲ್ಲಿ ಸತ್ರು.
ಕ್ಯಾಮ್ರಾಮನ್ ಒಂದು ಪವನ್ ಅಂತ ಇದ್ರು, ಅವರೊಬ್ಬರು ಬಚ್ಚೆವು, ನಾನು ಒಬ್ಳು, ಸಂಜಯ್ ಖಾನು, ಇನ್ಯಾರು ಗೊತ್ತಿಲ್ಲ ಸರ್.
ಹಾ. ಹ್ಮ್ ಹ್ಮ್ ಹ್ಮ್
ಜ್ಞಾಪಕ
ಈಗ ನಿಮ್ಗೆ ಅವತ್ತಿನ ದಿವಸ ಮೈಗೆ ಬೆಂಕಿ ಏನಾರು ತಾಗ್ತಾ?
ಸರ್. ನಾನು ಓಡ್ ಬಂದ್ಬಿಟ್ಟೆ ಆಚೆ.
ಹ್ಮ್
ಓಡ್ ಬಂದ್ರು ನಾನು ಬಾಗ್ಲಲ್ಲಿ ಬಿದ್ದದೆ ಸರ್, ಹತ್ಕೊಳ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಎದ್ದು ಹೆಂಗ್ ಬಂದು ಮುಂದ್ಗಡೆ ಕುತ್ಕೊಂಡೇನೋ ಗೊತ್ತಿಲ್ಲ ಸರ್.
ಓಕೆ. ಅಲ್ಲಿಗೆ ಅವತ್ತಿನ ದಿವಸ ನೀವು 53 ಜನದ ಸಾವನ್ನ ಕಣ್ಣಾರೆ ನೋಡಿದೀರಾ.
ನೋಡಿದ್ದೀನಿ ಸರ್.
ನೀವು ಸಾವನ್ನ ಗೆದ್ದು ಬಂದ್ರಿ ಅವತ್ತು.
ಹೌದು ಸರ್, ಫುಲ್ ಸರ್, ಫುಲ್ ಹೊಡಿಲಿ ಕಾಲು ಫುಲ್ಲು. ಇವಾಗ ಚರ್ಮ ಬಂದಿರೋದು ಫುಲ್ ಕಾಲು.
ಓಹೋ, ಇದು ಅವತ್ತಿನ ದಿವಸ ಸುಟ್ಟಿದ್ದು ಈ ಗಾಯಗಳ ಇದು?
ಹ್ಞೂ ಹ್ಞೂ ಸರ್, ಫುಲ್ಲು.
ಅಂದ್ರೆ ಪೂರ್ತಿ ದೇಹ ಮೈ ಮೇಲೆಲ್ಲ ಬೆಂಕಿ ಹತ್ಕೊಂಡು ಈ ಕೈ ಎಲ್ಲ, ಆ ಕೈ ಎಲ್ಲ ಅದೇನಾ?
ಹಾಂ ಹಾಂ, ಫುಲ್ ಚರ್ಮ ಬಂದಿರೋದು ಸರ್. ಇಲ್ಲಿ ತೊಳೆದು ತಗ್ದಿ ಹಾಕಿರೋದು.
ಓಹೋ, ತೊಡೆದು ತೆಗೆದು ಅಲ್ಲಿ ಮೇಲ್ಗಡೆ ಚರ್ಮ ಹಾಕಿದ್ದಾರೆ.
ಹಾಂ, ಇಲ್ಲಿ ಹ್ಞೂ ಸರ್, ಫುಲ್ಲು ಫುಲ್ ಸರ್.
ಓಕೆ. ಅಂದ್ರೆ ಈಗ ನಿಮ್ಗೆ ದೇಹದಲ್ಲಿ ಮುಕ್ಕಾಲು ಭಾಗ ಎಲ್ಲ ಸುಟ್ಟು ಹೋಗಿದ್ಯಾ?
ಹಾಂ, 35%, 40% ನಾನು ಸುಟ್ಟೋಗಿರೋದು ಸರ್.
ಓಕೆ. ಹ್ಮ್ ಹ್ಮ್ ಈಗ ಏನ್ ಮಾಡ್ತಿದ್ದೀರಮ್ಮ ನೀವು?
ಏನಿಲ್ಲ ಸರ್, ಮನೇಲಿ ಇದ್ದೀನಿ, ಮನೇಲಿ ಕೂತಿದ್ದೀನಿ.
ಮನೆಯಲ್ಲಿದ್ದೀರಾ? ಹ್ಮ್ ಹ್ಮ್
ನಮ್ಮ ಅಣ್ಣಂಗೆ ಬೇರೆ ಕಣ್ ಕಾಣ್ತಾ ಇಲ್ಲ ಶಿವ ಇವಾಗ.
ಹ್ಮ್
ನಮ್ಮ ಅಣ್ಣನೇ ಸಾಕ್ತಾ ಇದ್ದಿದ್ದು,
ಹ್ಮ್
ಅವ್ರಿಗೂ ಕಣ್ ಕಾಣ್ತಾ ಇಲ್ಲ ಸರ್ ಇವಾಗ.
ಹ್ಮ್ ನೋಡಿ ವೀಕ್ಷಕರೇ, ಅವತ್ತು ಒಂದು ದುರ್ಘಟನೆ ನಡೆದಿದ್ದು, ಈ ಹೆಂಗಸು ಇವತ್ತಿಗೂ ಕೂಡ ಜೀವನದಲ್ಲಿ ಬದುಕಿದ್ದಾರೆ. ಆದ್ರೆ ಕಷ್ಟಪಟ್ಟು ಜೀವನ ಸಾಗಿಸ್ತಾ ಇದ್ದಾರೆ. ಅವ್ರ ಅಣ್ಣ ಈಕೆನ ನೋಡ್ಕೊಳ್ತಾ ಇದ್ರಂತೆ. ಈಗ ಅವ್ರ ಅಣ್ಣನಿಗೆ ಕಣ್ ಕಾಣಲ್ಲ ಅಂತ ಹೇಳ್ಬಿಟ್ಟು ಈಕೆ ಇವತ್ತು ಕಣ್ಣೀರ್ ಹಾಕ್ತಾ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ. ಇದು ಹೀಗೆ ಒಂದೊಂದು ಸರ್ತಿ ಚಿತ್ರೀಕರಣದಲ್ಲಿ ಅವಘಡಗಳು ನಡೆದಾಗ ಒಂದು ಮನುಷ್ಯನ ದೇಹ ಸ್ಥಿತಿ ಆಗ್ಬೋದು, ಆತನ ಒಂದು ಜೀವನ ಶೈಲಿ ಆಗ್ಬೋದು, ಎಲ್ಲವೂ ಬದಲಾವಣೆ ಆಗೋಗ್ಬಿಡುತ್ತೆ. ಅಮ್ಮ ನೀವು ಅಳ್ಬೇಡಿ. ಈಗ ಇಲ್ಲಿ ಇಷ್ಟು ದಿವಸನೇ ನಿಮ್ಮನ್ನ ಭಗವಂತ ಕಾಪಾಡಿದಾನೆ, ಮುಂದಿನ ದಿನಗಳಲ್ಲೂ ಕಾಪಾಡ್ತಾನೆ. ಮತ್ತೆ ಬೇರೆ ಏನು ಮಾಡ್ಕೊಂಡಿದ್ದೀರಾ ನೀವು ಇವಾಗ?
ಏನಿಲ್ಲ ಸರ್, ಮನೇಲೇ ಇದ್ದೀವಿ.
ಹ್ಮ್ ಹ್ಮ್
ಯಾರು ಸಪೋರ್ಟ್ ಇಲ್ಲ ಸರ್ ನಮ್ಗೆ.
ಹ್ಮ್
ಯಾರ್ದು ಇತ್ತ ಸರ್ ಸಪೋರ್ಟ್ ಇಲ್ಲ.
ಹ್ಮ್ ಹ್ಮ್ ಅವ್ರು ಅವತ್ತಿನ ದಿವಸ ಏನಾದ್ರು ಕೊಟ್ರ sanjay khan ಅವರು?
ಸರ್ ಕೊಟ್ರು ಪಾಪ.
ಹ್ಮ್
3 ತಿಂಗಳು BM ಆಸ್ಪತ್ರೆಯಲ್ಲಿ ಮಡಗಿದ್ರು.
ಹ್ಮ್
1 ಲಕ್ಷ ಡಿಪಾಸಿಟ್ ಮಡಗಿದ್ರು ಸರ್ ಅವರು.
ಹ್ಮ್
ಅವಾಗ 1 ಲಕ್ಷ, ಅವಾಗ 10 ಲಕ್ಷ ಸರ
ತುಂಬಾ ದೊಡ್ಡ ದುಡ್ಡೇ ಕೊಟ್ಟಿದ್ದಾರೆ ಬಿಡಿ ಅವರು. ಹೌದು ಹೌದು.
ಕೊಟ್ಟವ್ರೆ.
ಹ್ಮ್ ಹ್ಮ್
ಆಸ್ಪತ್ರೆ ಬಿಲ್ 1.5 ಲಕ್ಷ ಏನೋ 3 ತಿಂಗಳಿಗೋ 2 ಲಕ್ಷನೋ ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಕಟ್ಬಿಟ್ಟು ಎಲ್ಲ ನೋಡಿದ್ರು ಸರ್ ಅವರು, ನಮ್ಗೇನ್ ಮೋಸ ಮಾಡಿಲ್ಲ.
ಹ್ಮ್
ನಾನು ಅದೇ ದುಡ್ಡು ತಕೊಂಡು ಮನೆ ಕಟ್ಟಿಸ್ಕೊಂಡೆ, ಇರಕ್ಕೆ ಮನೆ.
ಹ್ಮ್ ಹ್ಮ್ ಹ್ಮ್
31 ಲಕ್ಷ ಕೊಟ್ಟಲ್ಲ ಸರ್, ಅದೆಲ್ಲ ಕಟ್ಟಿಸ್ಕೊಂಡೆ ಮನೆ.
ಹ್ಮ್ ಹ್ಮ್ ಹ್ಮ್
ಅದೇ ಆಶ್ಚರ್ಯ ನಮ್ಗೆ.
ಹ್ಮ್
ಅದೇ ಮದ್ವೆ ಸೀನ್ ಸರ್ ಅದು. ನಾವು ಶೂಟಿಂಗ್ಗೆ ಕರ್ತಿದ್ರು, ಹೌದು. ಮಧ್ಯಾಹ್ನ ಊಟ ಆಯ್ತು, ಟಿಫನ್ ಆಯ್ತು. 4 ಗಂಟೆಗೆ ತಿರ್ಗಾ ಟಿಫನ್ ಕರೆದ್ರು. ಟಿಫನ್ ಮಾಡ್ಕೊಂಡು 6 ಗಂಟೆ ಸಮಯ ಹೊರಗಡೆ ಹೋದವು. 8 ಗಂಟೆಗೆ ಹಂಗಾಗಿದ್ದು ನೈಟ್, ಆ ಥರ ಆಗಿ.
ಹ್ಮ್
ಅಂದ್ರೆ ಇಡೀ ಇನ್ಸಿಡೆಂಟ್ ಅಲ್ಲಿ ಬದುಕಿರೋ ನೀವು ಒಬ್ಬರೇ ಈಗ?
ಹ್ಞೂ ಸರ್, ನಾನು ಒಬ್ಳೇನೆ. ನಮ್ಗೆ ಇಬ್ರು ಅಕ್ದಿರಿದ್ದಾರೆ ಮನೇಲಿ, ಅಕ್ದಿರಿದ್ದಾರೆ ಮನೇಲಿ, ಅವ್ರಿಗೂ ನೋಡ್ಕೋಬೇಕು. ನಮ್ಮ ಅಣ್ಣನ ಕಣ್ ಕಾಣಕ್ಕಿಲ್ಲ ಸರ್, ಅವ್ರಿಗೂ ನೋಡ್ಕೋಬೇಕು. ಹೆಂಗೋ ಜೀವನ ಮಾಡ್ತಾ ಇದ್ದೀವಿ ಇವಾಗ. ಅದು ದುಡ್ಡು ನಾನು ತಗೊಳ್ತಾ ಇದ್ರೆ ಇವತ್ತು 10 ಲಕ್ಷ ಆಗ್ತಾ ಇತ್ತು. ಬ್ಯಾಂಕಿಂದ ತೆಗೆದ್ಬಿಟ್ಟು ಮನೆಗೆ ಹಾಕೊಂಡೆ.
ಹ್ಮ್ ಹ್ಮ್ ಏನೋ ಇರೋದಕ್ಕೊಂದು ನೆಲೆ ಇದೆಯಲ್ಲ ಬಿಡಿ. ಅವ್ರು ಅಟ್ಲೀಸ್ಟ್ ಅವ್ರು ಅವತ್ತಿನ ದಿವಸ ಯಾರಿಗೂ ಕೈ ಬಿಟ್ಟಿಲ್ವಲ್ಲ, ಏನ ಹಾಸ್ಪಿಟ್ಲ್ ಖರ್ಚು ಅದು ಇದೆಲ್ಲ ಕೊಟ್ಟಿದಾರಲ್ಲ.
ಸಾಯ ಗಂಟನು ಯಾರಿಗೂ ಬಿಟ್ಟೆ ಇಲ್ಲ, ಎಲ್ಲ ನೋಡವ್ರೆ 3 ತಿಂಗಳು.
ಸರ್ಕಾರ ಆಗ್ಲಿ ಬೇರೆ ಯಾರು ಏನು ಮಾಡ್ಲೇ ಇಲ್ಲ?
ಇಲ್ಲ, ವಿಷ್ಣುವರ್ಧನ 50,000 ಕೊಟ್ಟಿದ್ರು,
ವಿಷ್ಣುವರ್ಧನ್ ಅವ್ರು 50,000 ಕೊಟ್ಟಿದಾರಾ?
ಕೊಟ್ಟಿದ್ದಾರೆ
ಸಂತೋಷ ಸಂತೋಷ. ಹ್ಮ್ ಹ್ಮ್ ಹ್ಮ್
ಅವ್ರು ಕೊಟ್ಟಿದ್ರು, ಇನ್ಯಾರು ಕೊಟ್ಟಿಲ್ಲ ಸರ್, ಅವರೇ ಕೊಟ್ಟಿದ್ರು. ಆಸ್ಪತ್ರೆಗೆ ಬಂದು ನನ್ಗೆ ಕರ್ಸ್ಬಿಟ್ಟು ಕಲಾಮಂದಿರದಲ್ಲಿ ಚೆಕ್ ಕೊಟ್ರು ಸರ್ ಅವರು.
ಹ್ಮ್
ಅವರೊಬ್ಬರೇನೆ ಸರ್, ಇನ್ಯಾರು ಕೊಟ್ಟಿಲ್ಲ.
ಎಷ್ಟು ದಿವಸ ಬೇಕಾಯ್ತು ಚೇತರಿಸ್ಕೊಳಕ್ಕೆ?
3 ತಿಂಗಳು ನಾನು ಆಸ್ಪತ್ರೆಯಲ್ಲಿ ಇದ್ದೆ ಸರ್, BM ಆಸ್ಪತ್ರೆ, BM ಆಸ್ಪತ್ರೆ.
ಎಲ್ಲಿ, ಯಾವತ್ತು?
ವಿಷ್ಣುವರ್ಧನ್ ಅವರು ನಿಮ್ಗೆ ಹಣ ಕೊಡ್ಬೇಕಾದ್ರೆ ಏನಂದ್ರು?
ಅಮ್ಮ, ಇದು ದುಡ್ಡು ಸುಮ್ನೆ ಯಾರು ಕೊಡಕ್ ಹೋಗ್ಬೇಡಿ, ಖರ್ಚು ಮಾಡಬೇಡಿ, ಮುಂದಕ್ಕೆ ನಿಮ್ಗೆ ಒಳ್ಳೇದಾಗುತ್ತೆ, ಡಿಪಾಸಿಟ್ ಮಾಡ್ಕೊಳ್ಳಿ ಅಂತ ಚೆಕ್ ಕೊಟ್ರು ಸರ್.
ಹ್ಮ್ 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 ಚೆಕ್ ಕೊಟ್ರಾ?
50,000 ಚೆಕ್ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಇಸ್ಕೊಂಡೆ ನಾನು, ಇಸ್ಕೊಂಡೆ ಮನೆ ಮಾಡಿಕೊಂಡೆ ಸರ್ ನಾನು ಇರಕ್ಕೆ.
ಹ್ಮ್
ಅವ್ರದ್ದು ಇವ್ರದ್ದು ಎಲ್ಲ ಸೇರಿ ಒಂದ್ ಮನೆ ಮಾಡ್ಕೊಂಡೆ.
ಮನೆ ಮಾಡ್ಕೊಂಡ್ರಿ.
ಆಮೇಲೆ ಶೂಟಿಂಗ್ ಏನು ಕರೀಲಿಲ್ಲ ನೀವು?
ಇಲ್ಲ ಸರ್, ಹೋಗ್ತಾ ಇದ್ದೆ ಇವಾಗ. ಇವಾಗ ಹೋಗಕ್ ನಿಂತ್ಕೊಳ್ಳಕ್ಕೆ ಆಗಕ್ಕಿಲ್ಲ ಸರ್,
ಯಾಕೆ ಈಗ್ಲೂ ಏನದು ನಿಂತ್ಕೊಳ್ಳೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ?
ತೊಂದರೆ ಆಗ್ತದೆ ಸರ್.
ತೊಂದ್ರೆ ಆಗುತ್ತೆ, ಅದು ಗಾಯ ಎಲ್ಲ ಇನ್ನೂ ಅದು ಹಿಡಿದು ಬಿಟ್ಟಿದೆ ಒಂಥರ ಸುಟ್ಬಿಟ್ಟು ನಿಮ್ಗೆ ಅದು ನಿಂತ್ಕೊಳ್ಳೋಕ್ ಕಷ್ಟ ಆಗ್ತಾ ಇದೆ.
ಹೌದು.
ಹ್ಮ್ ಹ್ಮ್ ಹ್ಮ್
ಓಡಾಡೋದ್ ಕಷ್ಟನಾ?
ಓಡಾಡಕ್ ಕಷ್ಟ ಆಗುತ್ತಾ ನಿಮ್ಗೆ?
ನಡೀತೀನಿ ಸರ್, ನಿಂತ್ಕೊಂಡು ಭಾರ ಜಾಸ್ತಿ ಬರಕ್ಕಾಗ್ತದೆ, ನಿಂತ್ಕೊಳಕ್ಕಾಗಕ್ಕಿಲ್ಲ.
ಹ್ಮ್ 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 ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ದೇಹ ಸುಟ್ಟು ಅವ್ರು ಇವತ್ತಿನ ದಿವಸ ಜೀವನ ನಡೆಸೋದಕ್ಕೂ ಸಾಕಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಕಷ್ಟಪಟ್ಟು ಪಾಪ ಹೇಗೋ ಇದನ್ ಮಾಡಿದ್ದಾರೆ. ಯಾರಾದ್ರೂ ಆಕೆಗೆ ಸಹಾಯ ಮಾಡೋರು ಇತ್ತು ಅಂದ್ರೆ ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ನಲ್ಲಿ ದಯವಿಟ್ಟು ನಮ್ಮ ವೀರೇಶ್ ಅವ್ರನ್ನ ಕನ್ಸಲ್ಟ್ ಮಾಡ್ಬಿಟ್ಟು ಅವ್ರಿಗೇನಾದ್ರು ದುಡ್ಡು ಕೊಡೋದಿತ್ತು ಅಂದ್ರೆ ವೀರೇಶ್ ಅವ್ರಿಗೆ ತಿಳಿಸ್ಬಿಟ್ಟು ಅವ್ರಿಗೆ ತಲುಪಿಸೋ ರೀತಿ ಮಾಡಬಹುದು. ದಯವಿಟ್ಟು ಕೈಲಾದ ಮಟ್ಟಿಗೆ ಎಲ್ಲರೂ ಸಹಾಯ ಮಾಡಿ ಅಂತ ನಮ್ಮ ಚಿತ್ರಲೋಕ ಯೂಟ್ಯೂಬ್ ಮುಖಾಂತರ ಕೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ನಮಸ್ಕಾರ, ಹೋಗಿ ಬರ್ತೀನಿ.
Chitraloka ಚಿತ್ರಲೋಕ.